ಸರ್, ನಿಜವಾಗ್ಲೂ ಹೇಳಿ, ಈಗ ಮಾಧ್ಯಮದವ್ರಿಗೆ ನಿರ್ಭೀತಿಯಿಂದ ಪ್ರಶ್ನೆ ಮಾಡಲಿಕ್ಕೆ, ನಿರ್ಭೀತಿಯಿಂದ ಕೆಲಸ ಮಾಡಲಿಕ್ಕೆ ರಕ್ಷಣೆ ಇದೆಯಾ ಇಲ್ವಾ?
ನಿರ್ಭೀತಿಯಿಂದ ಅವರು ಕೆಲಸ ಮಾಡೋದಕ್ಕೆ ಇವತ್ತು ಆಗ್ತಾ ಇಲ್ಲ.
ಆಗ್ತಾ ಇಲ್ಲ, ಆ ಸಂಕಟ ಇದೆ.
ಯಾಕೆ ಸಂಕಟ ಇದೆ. ಯಾಕೆ ಅಂತ ಹೇಳಿದ್ರೆ, ನೀವು ಭ್ರಷ್ಟಾಚಾರಿನ ಭ್ರಷ್ಟಾಚಾರಿ ಅಂತ ಕರೆಯಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುದ್ದಿಗಳನ್ನು ಯಾವ ರೀತಿ ಸಂಗ್ರಹಿಸಬೇಕು, ಸುದ್ದಿಗಳಿಗೆ ಈಗ ಪತ್ರಕರ್ತರ ರಕ್ಷಣೆ ಏನಿದೆ, ಮೂರು ಅಂಗಗಳಿಗೂ ರಕ್ಷಣೆ ಇದೆ ನೋಡಿ.
ಹ್ಮ್
ಈಗ ಶಾಸಕರಿಗೆ ಏನಾದರೂ ಮಾಡಿದ್ರೆ ಪೊಲೀಸ್ ಪ್ರೊಟೆಕ್ಷನ್ ಇದೆ.
ಹೌದು.
ಸರ್ಕಾರಿ ಕಚೇರಿ ನೌಕರಿಗೆ ಏನಾದರೂ ಮಾಡಿದ್ರೆ ಸರ್ಕಾರಿ ನೌಕರ ಸಂಘ ಇದೆ, ಪೊಲೀಸ್ ಪ್ರೊಟೆಕ್ಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ನ್ಯಾಯಾಂಗದ ವ್ಯವಸ್ಥೆಗೂ ಕೂಡ ಮೊನ್ನೆ ಮೊನ್ನೆ ಅವರಿಗೆ ಒಂದು ನ್ಯಾಯಾಂಗದ ವ್ಯವಸ್ಥೆ ಅಮೆಂಡ್ಮೆಂಟ್ ಮಾಡಿದ್ರು.
ಒಂದು ಅಮೆಂಡ್ಮೆಂಟ್ ಆಯಿತು ಒಂದು.
ಆದರೆ ಮಾಧ್ಯಮದವ್ರಿಗೆ ಏನು ಮಾಡಿದ್ರು?
ವಕೀಲರ ಸಂರಕ್ಷಣಾ ಕಾಯ್ದೆ ಅಂತ. ಓಕೆ
ಮಾಧ್ಯಮದವ್ರು ಏನು ಮಾಡಿಲ್ಲ. ಅದಕ್ಕೆ ನಾನು ಹೇಳೋದೇನಂತ ಹೇಳಿದ್ರೆ, ಎಲ್ಲಿದೆ ರಕ್ಷಣೆ?
ಓಕೆ. ಅಲ್ಲ, ಇವ್ರಿಗೂ ರಕ್ಷಣೆ ಇದೆಯಲ್ಲ ಸರ್? ಮಾಧ್ಯಮದವ್ರಿಗೆ ಬೈದರೆ ಅಥವಾ ಏನಾದ್ರು ಹಲ್ಲೆ ಮಾಡೋಂಥದ್ರೆ ಅಥವಾ ಅವ್ರನ್ನ ತುಂಬ ಕೆಟ್ಟದಾಗಿ ನೀವು ನಡ್ಸ್ಕೊಂಡ್ರೆ ಅನ್ನೋದಿದೆ.
ಇಲ್ಲ, ನೀವು ಹೇಳಿದಾಗೆ ಸುಪ್ರೀಂ ಕೋರ್ಟು ಕೆಲವೊಂದು ಫ್ರೀಡಮ್ ಆಫ್ ಪ್ರೆಸ್ ಅಂತ ನಾವೇನು ಹೇಳ್ತೀವಿ, ಅಭಿವ್ಯಕ್ತ ಸ್ವಾತಂತ್ರ್ಯ.
ಹ್ಮ್ ಹ್ಮ್
ಅಭಿವ್ಯಕ್ತ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೂ ಇದೆ, ಯಾರಿಗೂ ಇಲ್ಲ ಅಂತಿಲ್ಲ.
ಎಸ್. ಹ್ಮ್
ಯಾರು ಬೇಕಾದರೂ ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಇದೆ.
ಓಕೆ.
ಕಾನ್ಸ್ಟಿಟ್ಯೂಷನ್ನಲ್ಲಿ ಏನು ನಮ್ಮ ಸಂವಿಧಾನದಲ್ಲಿ 19/1 ನಿಯಮ ಪ್ರಕಾರ, ಈಗ RTI ಬಂದಿರೋದು 19(1) ಪ್ರಕಾರನೇ.
ಹ್ಮ್ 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 ಹೌದು.
ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ಕೇಳಿ ಪಡೆಯುವಂಥದ್ದು ಮತ್ತು ಅದಕ್ಕೆ ಪೂರಕವಾಗಿ ನಾವು ಸುದ್ದಿ ಮಾಡುವಂಥದ್ದಕ್ಕೆ ಅಭಿವ್ಯಕ್ತ ಸ್ವಾತಂತ್ರ್ಯ ಇದೆ, ಇಲ್ಲ ಅಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಕೆಲವೊಂದು ಪತ್ರಕರ್ತರು ಇನ್ವೆಸ್ಟಿಗೇಷನ್, ಈಗ ನಮ್ಮಂಥ ಇನ್ವೆಸ್ಟಿಗೇಷನ್ ಅಂದರೆ ತನಿಖಾ ಪತ್ರಿಕೋದ್ಯಮ ಇದೆಯಲ್ಲ, ಇದು ತುಂಬ ಕಷ್ಟ.
ಹ್ಮ್ ಹ್ಮ್ ಹೌದು. ಹ್ಮ್ ಕರೆಕ್ಟ್.
ಯಾಕೆಂತ ಹೇಳಿದ್ರೆ
ಒಂದು ಫೈಲ ಬೆನ್ನು ಹತ್ತೋದು ಇದೆಯಲ್ಲ ಸರ್, ಅದು ಒಂದಿನ ಆಗಿರ್ಬೋದು, ಒಂದು ತಿಂಗಳಾಗಿರ್ಬೋದು, ಒಂದು ವರ್ಷ ಆಗಿರ್ಬೋದು, ಕೆಲವೊಂದ್ಸಲ ಸಿಗೋದೇ ಇಲ್ಲ. ಕೆಲವೊಂದ್ಸಲ ಅದು ಅಧಿಕಾರಿಗಳು ಬೇಕು ಅಂತ ಮುಚ್ಚಿಟ್ಬಿಡ್ತಾರೆ.
ಹೌದು,
ಈಗ ನಮಗೂ ನಿಮಗೂ ತುಂಬ ಗೊತ್ತದು.
ಅದು ಹೌದು. ನೋಡಿ, ನಮ್ಮ ಒಂದು ವಿಷಯ ಏನಂತ ಹೇಳಿದ್ರೆ, ಪತ್ರಕರ್ತರು ಎಲ್ಲಾದರೂ ಏನಾದರೂ ಒಂದು ವಿಚಾರಗಳು, ಅನಾಹುತಗಳು, ಅಕ್ರಮಗಳು ನಡೆದಾಗ ಪೊಲೀಸ್ ಠಾಣೆಯವರು ಏನು ಮಾಡ್ತಾರೆ, ಹೋಗ್ತಾರೆ.
ಇದು ನೀವಂತೂ ಇದರಲ್ಲಿ ಇದು. ಹ್ಮ್ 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 ಹ್ಮ್
ಹೋಗ್ಬಿಟ್ಟು ಒಂದು NCR ಅಥವಾ FIR ಮಾಡಿಬಿಡ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅವರು ಮಾಧ್ಯಮಕ್ಕೆ ಪ್ರೆಸ್ ನೋಟ್ ಹಾಕ್ತಾರೆ, ಪತ್ರಿಕಾ ಪ್ರಕಟಣೆಯನ್ನು ಕೊಡ್ತಾರೆ, ನಾವು ಹೀಗೆ ಮಾಡಿದ್ದೀವಿ ಅಂತ.
ಹ್ಮ್ ಹ್ಮ್ ಹೌದು, ಪ್ರಕಟಿಸ್ತಾರೆ.
ಅದನ್ನು ಪತ್ರಿಕೆಯವರು ಕಾಯ್ಕೊಂಡು ಮಾಡಿಕೊಡಿಸ್ತಾರೆ.
ಹ್ಮ್
ನೆಕ್ಸ್ಟ್ ಫರ್ದರ್ ಏನಾಯ್ತದು,
ಹ್ಮ್ ಹ್ಮ್ ಅದು ತನಿಖೆ, ಅದನ್ನ ಫಾಲೋಅಪ್ ಮಾಡ್ಕೊಂಡು ಹೋಗ್ಬೇಕು.
ಅದು ತನಿಖಾ ಪತ್ರಿಕೋದ್ಯಮ. ಹೌದು, ಅದನ್ನು ತನಿಖಾ ಪತ್ರಿಕೋದ್ಯಮ.
ಹ್ಮ್ ಹಾಂ
ಆದರೆ ಯಾವ ಮಾಧ್ಯಮದವರು ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಮಾಧ್ಯಮದವರಿಗೆ ರಕ್ಷಣೆ ಮಾಡ್ಕೊಳ್ಳುವಂಥ ಹಕ್ಕಿಲ್ಲ. ನಮ್ಮ ರಕ್ಷಣೆಯನ್ನು ನಾವೇ ಕಾಪಾಡ್ಕೊಳ್ಬೇಕಾಗಿದೆ ಈಗ.
ಕರೆಕ್ಟ್. ಸುಮ್ಮನೆ ಬಾಯಿ ಮಾತಲ್ಲ ರಕ್ಷಣೆ ಅಂತ ಹೇಳ್ತಾರೆ. ಸೊ ಇವಾಗ ನೀವು ಹೇಳಿ ಕರೆಕ್ಟ್ ಸರ್. ಈಗ ನಾನು ಒಂದಷ್ಟು ಕೇಸ್ಗಳ ಬೆನ್ನ ಹತ್ತಿದಾಗ ಬರೋಂಥ ಡೇಂಜರಸ್ಸೇ ಬೇರೆ ಇರುತ್ತೆ. ಇದೆಲ್ಲವೂ ಕೂಡ ಹೇಳಲ್ಲ, ಒಂದು ಫೈನ್ ಡೇ ಅದನ್ನ ಹೇಳೋಣ.
ನೂರಕ್ಕೆ ನೂರು ಭಾಗ. ಹೌದೌದು, ಹೌದೌದು, ಹೌದು, ಇದೆ ಇದೆ,
ಅಷ್ಟೊಂದು ಡೇಂಜರಸ್ ಇದೆ ಸರ್ ನಮಗೂ. ಈಗ ಒಬ್ಬ ಭ್ರಷ್ಟ ಅಧಿಕಾರಿನ ಭ್ರಷ್ಟ ಅಂತ ಹೇಳಿದಾಗ ಅವನ್ನ ಸೇವ್ ಮಾಡೋಕ್ಕೆ ಎಲ್ಲ ಭ್ರಷ್ಟರು ಕೂಡ ಸೇರ್ಕೊಳ್ತಾರೆ.
ಅದು ಖಂಡಿತ.
ಕಳ್ಳರು ಕಳ್ಳರಲ್ಲಿರೋಷ್ಟು ಒಗ್ಗಟ್ಟು ಒಳ್ಳೆಯವರಲ್ಲಿಲ್ಲ. ಒಳ್ಳೆಯವರು ಒಳ್ಳೆಯವರು ಸಪೋರ್ಟ್ ಮಾಡಲ್ಲ, ಕಳ್ಳರು ಕಳ್ಳರು ಸಪೋರ್ಟ್ ಮಾಡ್ತಾರೆ, ಭ್ರಷ್ಟಾಚಾರಿಗಳು ಭ್ರಷ್ಟಾಚಾರಿಗೆ ಸಪೋರ್ಟ್ ಮಾಡ್ತಾರೆ, ಕೆಟ್ಟವರು ಕೆಟ್ಟವ್ರ ಹತ್ರ ಒಂದು ಯೂನಿಟ್ ಆಗ್ತಾರೆ.
ಅದು ಮುಖ್ಯವಾಗಿ ನಮ್ಮ
ಹಾಗಾಗಿ ನಮ್ಮೆಲ್ಲ ಹರಿಹಾದಾಗ ಒಳ್ಳೆಯವರು ಯಾರು ನಮ್ಮ ಹತ್ರಕ್ಕೆ ಬರಲ್ಲ. ಅವಾಗ ನಾವು ಎಷ್ಟೊಂದು ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿರ್ತೀವಿ, ಇನ್ನೇನು ಮುಗಿತಾ ಅಂತ ಬಂತು, ಅವಾಗ ನಮ್ಗೆ ದಾಖಲೆಗಳು ಸಿಗಲ್ಲ ಕೆಲವೊಂದ್ಸಲ.
ಬರಲ್ಲ.
ಈ ಥರದ್ದೆಲ್ಲ ಆಗುತ್ತೆ.
ಹೌದು ಹೌದು.
ನೀವು ಯಾವ ಥರ ಫೇಸ್ ಮಾಡಿದ್ರಿ?
ನೋಡಿ, ಕೆಲವೊಂದು ಮಾಧ್ಯಮಗಳಿಗೆ ಪೂರಕವಾಗಿ ದಾಖಲೆಗಳನ್ನ ಒದಗಿಸಲೇಬೇಕು ಅನ್ನೋದು ಎಲ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಅದು ನಮ್ಮ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಅದು.
ಯಾಕೆಂದರೆ ಊಹಾಪೋಹ ಸುದ್ದಿಗಳನ್ನು ನಾವು ಮಾಡೋಕ್ಕಾಗಲ್ಲ. ಮೊದಲಿತ್ತು ಊಹಾಪೋಹ ಸುದ್ದಿಗಳನ್ನ ಮಾಡ್ತಿದ್ವಿ.
ಹ್ಮ್ ಹ್ಮ್
ಅದರಿಂದ ಕೆಲವೊಂದು ಮಾನನಷ್ಟ ಮೊಕದ್ದಮೆಗಳು, ಡೆಫಮೇಷನ್ ಕೇಸ್ ಇವೆಲ್ಲ ಬೀಳ್ತಿದ್ವು.
ಹ್ಮ್ ಹ್ಮ್
ಆದರೆ ತದನಂತರ 2005ರಿಂದ ಈಚೆಗೆ ಬಾಬಾ ಇವರು ನಮ್ಮ ಯಾರು APJ Abdul Kalam ನಮ್ಮ ಭಾರತದ ರಾಷ್ಟ್ರಪತಿಯಾಗಿದ್ದಾಗ ಅವರು ಪ್ರಮುಖವಾಗಿ ಈ ಒಂದು ವಿಷಯವನ್ನು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನುವಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದು ಜನಗಳೇ ಆಡಳಿತ ನಡೆಸ್ತಾ ಇರೋದ್ರಿಂದ ಅವರಿಗೆ ಬೇಕಾದಂಥ ದಾಖಲೆಗಳನ್ನು ಮತ್ತು ದೇಶದ ತೆರಿಗೆ ಕಟ್ಟತಕ್ಕಂಥ ಜನ ತಮ್ಮ ಖರ್ಚು ವೆಚ್ಚಗಳನ್ನು ಅವರೇ ಕೇಳೋದಕ್ಕೆ ಅಧಿಕಾರವನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ರಾಷ್ಟ್ರಪತಿಗಳು ಆಗಿದ್ದವರು. ಹ್ಮ್ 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 ಜನಗಳು ಹ್ಮ್
ಬಟ್ ಅದು ಪತ್ರಿಕೆಗೆ ತುಂಬ, ನಮ್ಮ ಮಾಧ್ಯಮಗಳಿಗಂತೂ ತುಂಬ ಉಪಯೋಗಕ್ಕೆ ಬಂದಿದೆ ಈಗ.
ಓಕೆ.
ಆದರೆ ಈ ದಾಖಲೆಗಳನ್ನು ಸರ್ಕಾರಿ ಅಧಿಕಾರಿಗಳು ಕಚೇರಿಗಳಲ್ಲಿ ಸಿಗ್ತಾ ಇಲ್ಲ,
ಕೊಡಲ್ಲ, ಕೊಡ್ತಾ ಇಲ್ಲ, ಕೊಡೋದು ಇಲ್ಲ. ಹಾಂ.
ಕೊಡೋದು ಇಲ್ಲ. ಜೊತೆಗೆ ಕೆಲವೊಂದು ದಾಖಲೆಗಳು ಕಳ್ಳತನ ಆಗಿದೆ.
ಹ್ಮ್ ಹ್ಮ್
ದಾಖಲೆಗಳೇ ಇಲ್ಲದೆ ಇರಂಗೆ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಅಧಿಕಾರದಲ್ಲಿ ಏನಿರ್ತಾರೆ ಅಧಿಕಾರಿಗಳು ಮತ್ತು ನೌಕರರು ಹಣದ ಆಸೆಗೆ, ಮತ್ತು ಅಧಿಕಾರಿಗಳು ಕೂಡ ಏನು ಮಾಡ್ತಾರೆ ಅಂತಾರೆ, ಈ ಒಂದು ಯಾವುದೋ ಒಂದು ಅವರ ಆಸೆಗಳಿಗೆ ಬಲಿಯಾಗಿ ಆ ನೌಕರರು ಭ್ರಷ್ಟ ನೌಕರರಿಗೆ ಸಪೋರ್ಟ್ ಮಾಡಿಬಿಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಹಲವಾರು ಉದಾಹರಣೆಗಳು ನನ್ನ ಹತ್ರ ಇದೆ, ವಿತ್ ರೆಕಾರ್ಡ್ ಸಹಿತ.
ಕರೆಕ್ಟು. ಓಕೆ. ಅದೇ ತನಿಖಾ ಸುದ್ದಿಗಳು ನೀವು ಬೆನ್ನು ಹತ್ತಿದಾಗ ಈ ಥರದ್ದೆಲ್ಲ ಉದಾಹರಣೆಗಳು ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹಾಂ.
ಮಾಧ್ಯಮದವ್ರ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಈ ರೀತಿ ಅಂತ.
ಹ್ಮ್ ಹ್ಮ್
ಅವರು ಕೂಡ ಇವರಿಗೆ ಪ್ರಮುಖವಾಗಿ ಸ್ಪಂದಿಸ್ತಾರೆ ಹೊರತು ಮಾಧ್ಯಮದವ್ರಿಗೆ ಸ್ಪಂದಿಸಲ್ಲ.
ಹ್ಮ್ ಹ್ಮ್ ಅವರು ಅದೇ ದಾರಿಲಿ ಇರ್ತಾರೆ.
ಯಾಕೆಂತ ಹೇಳಿದ್ರೆ ಮಾಧ್ಯಮದವರು ಎಲ್ಲರ ಸುದ್ದಿನೂ ಮಾಡಲೇಬೇಕಲ್ಲ.
ಹೌದು. ಹ್ಮ್
ಇವತ್ತು ಅವರು ಸುದ್ದಿ ಮಾಡಿದಾನೆ, ನಾಳೆ ನನ್ನ ಭ್ರಷ್ಟಾಚಾರವನ್ನು ಮುಚ್ಕೊಳ್ಳೋದಕ್ಕೆ ನನ್ನ ಸುದ್ದಿನೂ ಮಾಡಿಬಿಡ್ತಾನೆ ಅನ್ನೋದು ಭಯ ಇರ್ತದೆ ಪೊಲೀಸ್ ಇಲಾಖೆಗೂ ಕೂಡ.
ಹ್ಮ್ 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 ಕರೆಕ್ಟ್.
ಅದರಿಂದ ಇನ್ನೊಂದು ರೀತಿಯಲ್ಲಿ ಏನಂತ ಹೇಳಿದ್ರೆ, ಈ ಮಾಧ್ಯಮದವರು ಮತ್ತು ಪೊಲೀಸ್ನವರು ಹೇಗಿರ್ತಾರೆ ಅಂತ ಹೇಳಿದ್ರೆ ಒಟ್ಟೊಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಏನಾದರೂ ಭ್ರಷ್ಟಾಚಾರ ನಡೆದದ್ದನ್ನು ಮಾಧ್ಯಮದವರು ಹೇಳಿದ್ರು ಅಂದರೆ ಅವ್ರಿಗೆ ನಾವು ನಿಷ್ಠುರ ಆಗ್ತೀವಿ, ಪೊಲೀಸ್ನವ್ರಿಗೂ ನಾವು ಅವ್ರ ಕೈಯಲ್ಲೇ ಇರುತ್ತೆ.
ಹ್ಮ್ ನಿಷ್ಠೂರ ಆಗ್ತೀವಿ. ಲಾ ಆ್ಯಂಡ್ ಆರ್ಡರ್ ಅವ್ರ ಕೈನಲ್ಲಿ ಇರುತ್ತೆ. ಇಂಡೈರೆಕ್ಟ್ ಆಗೋ ಡೈರೆಕ್ಟ್ ಆಗೋ ಏನೋ ಒಂದು ಕಡೆ ಒಂದು ಹತ್ತಿಕ್ಕಂತ ಕೆಲಸಗಳು ನಡೆಯುತ್ತೆ.
ಹೌದು ಹೌದು ಹೌದು, ಖಂಡಿತ ನಡೆಯುತ್ತೆ, ಖಂಡಿತ.
ಅದಕ್ಕೆ ಬೇರೆ ರಾಜಕಾರಣಿ ಸಪೋರ್ಟ್ಗೆ ಇರ್ತಾನೆ. ಯಾಕಂದ್ರೆ ರಾಜಕಾರಣಿಗೆ ಇಂಡೈರೆಕ್ಟ್ ಆಗಿ ಬರೋದೇ ಹಾಗೆ ಇರುತ್ತೆ.
ಹೌದು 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 ಹೌದು.
ಹಾಂ.
ಈ ರೀತಿ
ಇವತ್ತೊಬ್ಬ ರಾಜಕಾರಣಿಗೆ ಯಾಕೆ ಇದು ಏರಿಯಾದಲ್ಲಿ ಈ ಥರ ಕೆಲಸ ಆಗಿಲ್ಲ ಅಂತಂದರೆ, ನನಗೆ ತೇಜೋವಧೆ ಮಾಡ್ತೀರಾ ನೀವು, ಕಷ್ಟಪಟ್ಟು ಬೆಳೆದ್ಬಿಟ್ಟು ಬಂದಿದ್ದೀವಿ ಅಂತಾರೆ. ವಾರ್ಡ್ ಸಮಸ್ಯೆ ಬಗ್ಗೆ ನಾವು ಮಾತಾಡಿದ್ರೆ ನನಗೆ ತೇಜೋವಧೆ ಮಾಡ್ತೀರಾ ನೀವು ಅಂತಂದರೆ, ಯಾವ ಸೀಮೆ ರಾಜಕಾರಣಿಗಳನ್ನ ನಾವು ಗೆಲ್ಸ್ಕೊಂಡಿದ್ದೀವಿ ಸರ್, ನಮ್ಮ ಕರ್ಮ ಹಿಂಗಾಗಿದೆ.
ಇಲ್ಲ, ರಾಜಕಾರಣಿಗಳು ಅವ್ರನ್ನ ತೇಜೋವಧೆ ಮಾಡೋದಕ್ಕೆ ನಾವು ಅವ್ರನ್ನ ಗೆಲ್ಲಿಸಿಲ್ಲ, ನಮ್ಮ ಸೇವಕನಾಗಿ ಕೆಲಸ ಮಾಡು ಅಂದ್ಬಿಟ್ಟು ಅವ್ರನ್ನ ನೇಮಿಸ್ಕೊಂಡಿರೋದು.
ಹ್ಞೂ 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 ಆದರೆ ನೀವು ಹೇಳಿದ್ರ ಸರ್, ಇಲ್ಲಿ ನಮ್ಗೆ ಆ ರಕ್ಷಣೆ ಇಲ್ಲ. ಆ ಪ್ರಶ್ನೆಗಳು ಮಾಡಿದಾಗ, ಆ ಥರ ಒಂದು ನೇರವಾಗಿ ನಾವು ಪ್ರಶ್ನೆ ಮಾಡಿದಾಗ ಅವರು ಒಂದಷ್ಟು ಪಟಾಲಂಗಳೆಲ್ಲ ಸೇರ್ಕೋತಾರೆ.
ಹೌದು
ಪೊಲೀಸ್ ಡಿಪಾರ್ಟ್ಮೆಂಟ್ ಮುಖಾಂತರ ನಮ್ಮನ್ನ ಹತ್ತಿಕ್ಕೋ ಕೆಲಸಗಳು ನಡೆಯುತ್ತೆ.
ಹೌದು.
ಸೊ ಇಲ್ಲಿ ನಿಜಕ್ಕೂ ಕೂಡ ನೀವು ಹೇಳ್ದಂಗೆ ಮಾಧ್ಯಮದವರಿಗೆ ರಕ್ಷಣೆ ಕೆಲವೊಂದು ಕಡೆ ಇಲ್ಲ.
ಇಲ್ಲ,
ನಮಗೆ ನಾನು ಫೇಸ್ ಮಾಡಿದ್ದೀನಿ ಸರ್, ಹಾಗೆ ನೀವು ಕೂಡ ಅಷ್ಟೇ. ಎಷ್ಟು ಸಮಸ್ಯೆಗಳು ಫೇಸ್ ಮಾಡಿದ್ದೀರಿ ಸರ್?
ಮಾತಿನಲ್ಲಿ ಫ್ರೀಡಮ್ ಆಫ್ ಪ್ರೆಸ್ ಅಂತ ಹೇಳ್ತೀವಿ, ಅಭಿವ್ಯಕ್ತ ಸ್ವಾತಂತ್ರ್ಯ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹೌದು.
ಆದರೆ ನಿಜವಾಗಲೂ
ಮಾಧ್ಯಮದವ್ರ ಬಗ್ಗೆನೂ ಕೂಡ ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ.
ಅದು ಮಾತನಾಡೋರ್ಗೆ ಅಷ್ಟೇ ಸೀಮಿತ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ನಮ್ಮನ್ನು ಇವರು ಒಳ್ಳೆಯ ರೀತಿಯಲ್ಲಿ ಜನಗಳಿಗೆ ಪ್ರಚಾರ ಪಡಿಸಲಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಯಾಕಂದರೆ ಒಬ್ಬ ಭ್ರಷ್ಟಾತಿ ಭ್ರಷ್ಟನ್ನು ಕೂಡ ಮಾಧ್ಯಮದವರು ಅವನು ಒಳ್ಳೆಯವನು ಅಂತ ತೋರಿಸಲಿ, ಅಂದ್ಬಿಟ್ಟು ಈ ವ್ಯವಸ್ಥೆ ಹೀಗೆ ಬೆಳ್ಕೊಂಬಂದ್ಬಿಟ್ಟಿದೆ ಅವತ್ತಿಂದ ಇವತ್ತಿನ ತನಕ.
ಹ್ಞೂ ಹ್ಞೂ ಅಲ್ಲ, ಇವನು ತಪ್ಪು ಮಾಡಿದಾಗ ಇವನ್ನ ಒಳ್ಳೆಯವನಂತ ತೋರಿಸೋದಕ್ಕೆ ಇವನಿಗೆ ಇಷ್ಟ ಆಗುತ್ತೆ. ಅದು ಇನ್ನೊಬ್ಬ ತಪ್ಪು ಮಾಡಿದಾಗ ಅವ್ನು ಒಳ್ಳೆಯವನಂತ ತೋರಿಸೋದು ಈಗ ಇವನ್ಗೆ ಉರ್ಕೊಳಕ್ಕೆ ಶುರು ಆಗುತ್ತೆ.
ಹೌದು.
ಅವ್ನು ಕೆಟ್ಟವನಪ್ಪ, ಅವ್ನು ಯಾಕೆ ಅದೇ ನೀನು ಕೆಟ್ಟವನಾದಾಗ ನಿನ್ನೂ ಒಳ್ಳೆಯವನಾದಾಗ ನೀನು ಸುಮ್ಮನೆ ಇದ್ದೆ. ಸೊ ಇದು ಹಿಂಗಾಗ್ಬಿಟ್ಟಿದೆ.
ಇಲ್ಲಿ ನಿಜವಾಗಿ ಮಾಧ್ಯಮದ ಕೆಲಸ ಏನು?
ಹಾಂ.
ಈ ಮೂರು ಅಂಗಗಳು ಏನು, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಏನು ಸಂವಿಧಾನದ ಪ್ರಕಾರ ಕೆಲಸ ಮಾಡ್ತಾ ಇದೆ, ಮಾಡ್ತಾ ಇಲ್ಲ ಅನ್ನುವಂಥ ಒಂದು ವಿಷಯವನ್ನು ಸಮಾಜದ ಮುಂದೆ ತಗೊಂಡು ಇಡಬೇಕಷ್ಟೆ.
ಹ್ಞೂ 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 ಇಡಬೇಕಷ್ಟೆ. ಹ್ಞೂ ಹ್ಞೂ ಹೋಗ್ಬೇಕು.
ಜನರನ್ನು ಎಚ್ಚರಿಸಬೇಕು, ಜಾಗೃತಿಗೊಳಿಸಬೇಕು. ಆಗ ಇಡಬೇಕು.
ಏನು ವಿಷಯ ಇದೆ ಆ ವಿಷಯ ಅಲ್ಲಿ ಇಡಬೇಕಷ್ಟೇ ಹೊರತು ಅದಕ್ಕೆ ಅದೆಲ್ಲ ಇಲ್ಲದೆ ಇರೋದು ಇದೆ ಅಂತ ಹೇಳೋದು, ಇನ್ನೊಂದು ಇರೋದನ್ನ ಇಲ್ಲ ಅಂತ ಹೇಳೋದು ಮಾಡೋಂಗಿಲ್ಲ.
ಅದು ಮಾಡೋದಕ್ಕೆ ಬರೋದೇ ಇಲ್ಲ.
ಹಾಂ.
ಏನಿದೆ ಅದನ್ನು ಕೆಲವೊಂದು.
ಹ್ಞೂ
ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಏನಿದೆ ಆ ವಿಷಯವನ್ನು ಏಕಾಏಕಿ ತಂದಿಡೋದಕ್ಕೆ 1992-93ರಲ್ಲಿ ಈ ಕಮ್ಯುನಲ್ ಪ್ರಾಬ್ಲಮ್ ಬಂತು ನಮ್ಮ ದೇಶದಲ್ಲೇ ಬಂತದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಒಂದು ಸಂದರ್ಭದಲ್ಲಿ ಕೆಲವೊಂದು ಪ್ರಚೋದನಕಾರಿ ವಿಷಯಗಳನ್ನು ಆಯಾಯ ಸಂದರ್ಭಗಳಿಗೆ ಅದನ್ನು ಪ್ರಚಾರ ಮಾಡದೆ ಅದನ್ನು ಹಾಗೆ ಇಡಬೇಕು ಅಂತ ಒಂದು ರಿಸ್ಟ್ರಿಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ ಓಕೆ.
ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ವ್ಯವಸ್ಥೆಗಳು ತುಂಬ ಚೆನ್ನಾಗಿದೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಈಗ ಯಾವುದೋ ಒಂದು ಜಾತಿ ಸಂಘರ್ಷ ಅಥವಾ ಧರ್ಮದ ಸಂಘರ್ಷ ವಿಷಯಗಳು ಬಂದಾಗ, ಅಥವಾ ಒಂದು ಮುಖ್ಯವಾಗಿ ಇವತ್ತಿನ ಇದರಲ್ಲಿ ಜಾತಿ ಮತ್ತು ಧರ್ಮದ ಸಂಘರ್ಷಗಳು ಆಗಿದೆ ಅಂದ್ಕೊಳ್ಳಿ, ನಿಮ್ಮ ಹತ್ರ ಇದಾಗಿದೆ ಅದು, ಅಥವಾ ಅವನು ಮಾತನಾಡಿರ್ಬೋದು, ಅಥವಾ ಅದು ಯಾವ ರೀತಿ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಅಂಥ ಸಂದರ್ಭಗಳಲ್ಲಿ ನೀವು ಅದನ್ನು ಪ್ರಸಾರ ಮಾಡೋಂಗಿಲ್ಲ, ನಾವುಗಳು ಅದನ್ನು ಪ್ರಸಾರ ಮಾಡೋಂಗಿಲ್ಲ, ಸುದ್ದಿನೂ ಮಾಡೋಂಗಿಲ್ಲ.
ಗೊತ್ತಾಗಲ್ಲ. ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳಿದ್ರೆ, ಅದೇ ರೀತಿಯಲ್ಲಿ ಒಂದು ರೀತಿ ನಾವು ಕಂಡದ್ದು ಇದ್ದಂಗೆ ಪ್ರಸಾರ ಮಾಡಿಬಿಟ್ರೆ ಅದು ಮತ್ತೆ ಅದು ಸಂಘರ್ಷಕ್ಕೊಳಗಾಗಿ ಸಮಾಜದಲ್ಲಿ ಆಘಾತಕಾರಿಯಾದಂತಹ ಕೆಲವು ಬದಲಾವಣೆಗಳಾಗ್ತವೆ ಕೆಲವೊಂದು ವಿಷಯಗಳಲ್ಲಿ.
ಹ್ಞೂ ಹ್ಞೂ ಕೆಲವೊಂದು ವಿಷಯಗಳಲ್ಲಿ ಮಾತ್ರ ಅದು ಮಾಡೋ ಹಾಗಿಲ್ಲ. ಸೊ ಇನ್ನು ಕೆಲವೊಂದು ವಿಷಯದಲ್ಲಿ ಕೂಡ ನಾವು ಅದನ್ನು ಮುಚ್ಚಿಡೋ ಹಾಗಿಲ್ಲ.
ಅಲ್ಲಲ್ಲ, ಮಾಧ್ಯಮದವರು ಮಾಡಬೇಕಾದ ವಿಷಯ ಏನಂತ ಹೇಳಿದ್ರೆ, ಅವರು ಈ ಸಮಾಜಕ್ಕೆ ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನು ಅವರೇ ಎಡಿಟರ್ ಅಂದರೆ ಸಂಪಾದಕೀಯದಲ್ಲಿ ಚರ್ಚೆ ಮಾಡಿ ಅಂಥ ವಿಷಯಗಳನ್ನು ವಿಜುವಲ್ ಮೀಡಿಯಾ ಆಗಿರಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರಲಿ, ಅಥವಾ ಪತ್ರಿಕಾ ಮಾಧ್ಯಮ ಆಗಿರಲಿ, ಎರಡೂ ಕೂಡ ಅದನ್ನು ಹೊರಗಡೆ ತೊಗೊಬರೋಕ್ಕೆ ಅವಕಾಶ ಇದೆ.
ಹ್ಞೂ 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 ಓಕೆ. ಹಾಂ. ಹ್ಞೂ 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 ಹ್ಞೂ
ಕಂಪ್ಲೀಟ್ ಯಾವುದೇ ರೀತಿಯಲ್ಲೂ ಅಡೆತಡೆಗಳಿಲ್ಲದೆ ಅದನ್ನು ತರ್ಬೋದು.
ಎಸ್ ಸರ್, ಎಸ್ ಸರ್. ನಿಜವಾಗ್ಲೂ ಹೇಳಿ, ಈಗ ಮಾಧ್ಯಮದವ್ರಿಗೆ ನಿರ್ಭೀತಿಯಿಂದ ಪ್ರಶ್ನೆ ಮಾಡಲಿಕ್ಕೆ, ನಿರ್ಭೀತಿಯಿಂದ ಕೆಲಸ ಮಾಡಲಿಕ್ಕೆ ರಕ್ಷಣೆ ಇದೆಯಾ ಇಲ್ವಾ?
ನಿರ್ಭೀತಿಯಿಂದ ಅವರು ಕೆಲಸ ಮಾಡೋದಕ್ಕೆ ಇವತ್ತು ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಆ ಸಂಕಟ ಇದೆ.
ಯಾಕೆ ಸಂಕಟ ಇದೆ? ಯಾಕೆ ಅಂತ ಹೇಳಿದ್ರೆ, ನೀವು ಭ್ರಷ್ಟಾಚಾರಿನ ಭ್ರಷ್ಟಾಚಾರಿ ಅಂತ ಕರೆಯಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಯಾಕೆ ಅಂತ ಹೇಳಿದ್ರೆ,
ಅವ್ನ ಮರ್ಯಾದೆ ಹೋಗುತ್ತೆ. ಸರ್ಕಾರಿ ನೌಕರ ಬೇರೆ ಅವನು.
ಅವನು ಸರ್ಕಾರಿ ನೌಕರ, ಅವನು ಮರ್ಯಾದೆ ಹೋಗುತ್ತೆ ಅನ್ನೋದಕ್ಕಿಂತ ಆ ಭ್ರಷ್ಟಾಚಾರಿಗಳ ಗುಂಪೇ ಹೆಚ್ಚಾಗಿರೋದ್ರಿಂದ ಆತನಿಗೆ ಅದು ಸಪೋರ್ಟ್ ಸಿಗುತ್ತೆ ಹೊರತು ಮಾಧ್ಯಮದವ್ರಿಗೆ ಸಪೋರ್ಟ್ ಸಿಗಲ್ಲ.
ಹಾಂ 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 ಕರೆಕ್ಟು. ಎಸ್, ಸಿಗಲ್ಲ. ನಾನು ಅವಾಗಲೇ ಹೇಳಿದೆ ಸರ್, ಭ್ರಷ್ಟಾಚಾರಿಗಳಲ್ಲಿ ಎಷ್ಟು ಒಗ್ಗಟ್ಟು, ಯೂನಿಟಿ ಒಳ್ಳೆಯವರಲ್ಲಿಲ್ಲ.
ಇಲ್ಲ ಇಲ್ಲ, ಇದು ಎಲ್ಲ ಅಂಗಗಳು ಅಷ್ಟೇ.
ಒಳ್ಳೆಯವರು ನನಗೆ ಏನಕ್ಕೆ ಬೇಕು ಅಂತ ಓಟೋಗ್ಬಿಡ್ತಾವ, ಅವ್ನು ತುಂಬ ಒಳ್ಳೆಯವನೇ. ಆದರೆ ಭ್ರಷ್ಟಾಚಾರಿಗಳು, ಒಬ್ಬ ಭ್ರಷ್ಟಾಚಾರ ಇದು ನಡೀತಿದ್ರೆ ಅವ್ನು ಲೂಟಿ ಮಾಡಿದೆ ಅಂತಂದಾಗ ಎಲ್ಲ ಹೋಗಿ ಅವ್ನು ಸಪೋರ್ಟ್ ನಿಂತ್ಕೊಳ್ತಾರೆ ಸರ್. ಅದು ಎಲ್ಲಿಂದ FDA ಇಂದ ಹಿಡಿದು IAS ಆಫೀಸರ್ವರೆಗೂ ನಿಂತ್ಕೋತಾರೆ ಸರ್.
ಅಲ್ಲ, ನೀವು ಬರೀ ಕಾರ್ಯಾಂಗದ ವ್ಯವಸ್ಥೆ ಮಾತ್ರ ಹೇಳ್ತಾ ಇದ್ದೀರಿ, ಆದರೆ ಮಾಧ್ಯಮದಲ್ಲೂ ಇದೆ ಅದು.
ಹ್ಞೂ ಹ್ಞೂ
ಮಾಧ್ಯಮದವರು ಒಗ್ಗಟ್ಟಾಗಿದ್ದರೆ, ಮಾಧ್ಯಮದವರು ನಮ್ಮ ಅಭಿವ್ಯಕ್ತ ಸ್ವಾತಂತ್ರ್ಯ, ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಏನಿದೆ ಅದರ ಪ್ರಕಾರ ಕೆಲಸ ಮಾಡಿದರೆ ಇವತ್ತು ನಮಗೆ ರಕ್ಷಣೆ ಖಂಡಿತವಾಗ್ಲೂ ಸಿಗ್ತಿತ್ತು.
ಹ್ಞೂ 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 ಹ್ಞೂ
ಇವತ್ತು ಯಾಕೆ ರಕ್ಷಣೆ ಸಿಗ್ತಾ ಇಲ್ಲ ಅಂತ ಕೇಳಿದ್ರೆ, ಈ ಕೆಲವು ಮಾಧ್ಯಮದವರು ಕೂಡ ವ್ಯಾಪಾರೀಕರಣಗೊಂಡ್ಕೊಂಡು ಸಂಬಂಧಪಟ್ಟ ರಾಜಕಾರಣಿಗಳೊಂದಿಗೆ, ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಒಂದಾಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಕಾರಣ ಏನು ಅಂತ ಹೇಳಿದ್ರೆ, ಇವರಿಗೆ ಏನಾಗುತ್ತೆ, ಮಾಧ್ಯಮದವರಿಗೆ ಜಾಹೀರಾತುಗಳನ್ನ ಕೊಡುವಂಥದ್ದು ಸರ್ಕಾರದ ಕೆಲಸ.
ಸರ್ಕಾರ ಪ್ರತಿನಿಧಿಗಳು ಇವರು.
ನಿಜ.
ಹಾಂ, ಅಧಿಕಾರಿಗಳು.
ಆ ಜಾಹೀರಾತುಗಳನ್ನು ತೊಗೊಂಬರ್ಬೇಕಾದ್ರೆ ಜಾಹೀರಾತುಗಳಿಲ್ಲದೆ ಮಾಧ್ಯಮಗಳು ನಡೆಯೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತನಿಖಾ ಮಾಧ್ಯಮಗಳು ಜಾಹೀರಾತುಗಳನ್ನು ಅವಲಂಬಿಸ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಹಾಗೂ ಈಗೂ ಕೆಲವೊಂದು ರಾಜ್ಯ ಮತ್ತು ರಾಷ್ಟ್ರದ ಪತ್ರಿಕೆಗಳು ಕೆಲವೊಂದು ಒಳ್ಳೆಯ ಸುದ್ದಿಗಳನ್ನ ಕೊಡ್ತಾ ಇವೆ ಇವತ್ತು, ಇಲ್ಲ ಅಂತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರಿದ್ದಾರೆ.
ಹ್ಞೂ
ಅಂಥವ್ರು ಇರೋದ್ರಿಂದನೇ ಮಾಧ್ಯಮ ಅನ್ನೋದು ಒಂದು ಹೆಸರು ಉಳಿದ್ಕೊಂಡಿದೆ.
ಕರೆಕ್ಟ್, ಹೌದು, ಇದೆ ಬದಲಾವಣೆಗಳು ನಿಜವೂ ಇದೆ. ಕೆಲವ್ರಿಗೆ ಭಯನೂ ಇದೆ, ಮಾಧ್ಯಮದಲ್ಲಿ ಎಲ್ಲಿ ಬಂದ್ಬಿಡುತ್ತಲ್ಲಪ್ಪ ಅಂತ.
ಇತ್ತೀಚೆಗೆ ಬಂದಿರತಕ್ಕಂತಹ ಮಾಧ್ಯಮಗಳಲ್ಲಿ ಕೆಲಸ ಮಾಡತಕ್ಕಂತಹ ಯುವ ಪೀಳಿಗೆ ಇದೆಯಲ್ಲ, ಈ ಯುವ ಪೀಳಿಗೆಗೆ ಅರ್ಹತೆಗಳಿರೋದಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ. ಇದು wrightnews.